Garuda Express, an international courier service.
ಸಾಮಾನ್ಯವಾಗಿ ಸ್ಯಾಂಡಲ್ವುಡ್ನಲ್ಲಿ ಹೀರೋಗಳ ಸಂಭಾವನೆ ಬಗ್ಗೆ ಮಾತನಾಡುವುದು ತುಂಬಾ ವಿರಳ. ಸಂಭಾವನೆ ವಿಚಾರದಲ್ಲಿ ಯಾವಾಗಲೂ ಪಕ್ಕ ಭಾಷೆಯ ಸ್ಟಾರ್ಗಳೇ ಹೆಚ್ಚು ಸುದ್ದಿ ಮಾಡ್ತಾರೆ. ಆದ್ರೆ ಇದೇ ಪ್ರಪ್ರಥಮ ಬಾರಿಗೆ, ಮೊದಲ ಬಾರಿಗೆ challenging star darshan ಅವರು ಸುದ್ದಿಯಾಗ್ತಾ ಇದ್ದಾರೆ. ಇನ್ನು ಸೆಟ್ಟೇರದ ಪ್ರೀ ಪ್ರೊಡಕ್ಷನ್ ಹಂತದಲ್ಲಿರುವ kurukshetra ಚಿತ್ರಕ್ಕೆ darshan ಪಡೆಯಲಿರುವ ಸಂಭಾವನೆ ಎಷ್ಟು ಅಂತ ನಿಮ್ಗೆ ಗೊತ್ತೇ? ಬರೋಬ್ಬರಿ 10 ಕೋಟಿ ರೂಪಾಯಿಗಳಂತೆ. ಹೌದು, ಈ ರೀತಿಯಾಗಿ ಗಾಂಧಿನಗರದಲ್ಲಿ ಈ ಸುದ್ದಿ ಹರಿದಾಡ್ತಾ ಇದೆ. ಈ ಚಿತ್ರದಲ್ಲಿ darshan ದುರ್ಯೋಧನನ ಪಾತ್ರದಲ್ಲಿ ನಟಿಸ್ತಾ ಇರೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ನಾಗಣ್ಣ ನಿರ್ದೇಶನದ ಮುನಿರತ್ನ ಅವರ ನಿರ್ಮಾಣದ ಈ ಬಹುಕೋಟಿ ವೆಚ್ಚದ kurukshetra ಚಿತ್ರದಿಂದ darshan ಅವರು ಬಹುಕೋಟಿ ಸಂಭಾವನೆ ಪಡೆಯುತ್ತಿರುವ ನಾಯಕರೆಂದು ಕರೆಸ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸ್ಯಾಂಡಲ್ವುಡ್ನಲ್ಲಿ ಇಷ್ಟು ಹೆಚ್ಚಾಗಿ ಸಂಭಾವನೆ ಪಡಿತಾ ಇರೋ ನಾಯಕರಾಗಿಯೂ ಕೂಡ ತಮ್ಮ ಹೆಸರನ್ನ ಲಿಸ್ಟ್ ಅಲ್ಲಿ ಸೇರಿಸ್ಕೊಂಡಿದ್ದಾರೆ. ಹಾಗಾದ್ರೆ ಮುನಿರತ್ನ ಅವರು ಈ ಚಿತ್ರದ ಒಂದು ಪಾತ್ರಕ್ಕೆ ಇಷ್ಟು ಮೊತ್ತ ಕೊಡಲಿದ್ದಾರೆ? ಹೌದು, darshan ಅವರ ಪಾತ್ರಕ್ಕೆ 10 ಕೋಟಿ ಸಂಭಾವನೆ ಎಂಬುದು ಮಾತ್ರ ಗಾಂಧಿನಗರದಲ್ಲಿ ಜೋರಾಗಿ ಸುದ್ದಿಯಾಗ್ತಾ ಇದೆ. ಇಷ್ಟೇ ಅಲ್ಲದೆ ಇನ್ನೊಂದು ಕಾರಣ ಹೇಳ್ತೀವಿ ಅಂತ ಹೇಳಿದ್ವಿ. ಅದೇನಪ್ಪಾ ಅಂದ್ರೆ, ಈ ನಡುವೆ ಈ ಚಿತ್ರದಲ್ಲಿ darshan ಅವರು ದ್ವಿಪಾತ್ರ ಮಾಡಲಿದ್ದಾರೆಂಬ ಸುದ್ದಿಯೂ ಕೂಡ ಕೇಳ್ಬರ್ತಾ ಇದೆ. ಅಂದ್ರೆ kurukshetra ಚಿತ್ರದ ಕಥೆ ಕರ್ಣನ ಮೇಲೆ ಕೂಡ ಹೆಚ್ಚಾಗಿ ನಿಂತಿದೆ. ಇದು ಬಹು ಮುಖ್ಯವಾದ ಪಾತ್ರವಾಗಿದ್ದು ಈ ಪಾತ್ರಕ್ಕೆ ಯಾರ ಹೆಸರು ಇಲ್ಲಿಯವರೆಗೂ ಕೇಳ್ಬಂದಿಲ್ಲ. ಹೀಗಾಗಿ ದುರ್ಯೋಧನ ಹಾಗೂ ಕರ್ಣ ಈ ಎರಡು ಪಾತ್ರಗಳನ್ನ darshan ಅವರೇ ಮಾಡ್ಲಿದ್ದು, ಈ ಎರಡು ಪಾತ್ರ ಮಾಡುವ ಕಾರಣಕ್ಕೆ 10 ಕೋಟಿ ಸಂಭಾವನೆ ಪಡೆಯಲಿದ್ದಾರೆ ಎನ್ನುವುದು ಕೂಡ ಕೇಳಿ ಬರ್ತಾ ಇದೆ. ಇನ್ನು challenging star darshan ಅವರ ಅಭಿಮಾನಿಗಳಿಗಂತೂ ಇದೊಂದು ಸಂಭ್ರಮದ ವಿಚಾರ. ದ್ವಿಪಾತ್ರದಲ್ಲಿ darshan ಅವರನ್ನ, ಅದು ಕೂಡ kurukshetra ಅಂತ ಸಿನಿಮಾದಲ್ಲಿ ಎರಡು ಉನ್ನತವಾದ ಪಾತ್ರಗಳಲ್ಲಿ darshan ಅವರನ್ನ ಕಾಣ್ತಾ ಇರೋದು ತುಂಬಾ ಖುಷಿಯಾದ ಸುದ್ದಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.